ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು ಬೇಕೇ ಬೇಕು, ಬೇಕೇ ಬೇಕು. ಜೈ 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 ಭೀಮ್, ಜೈ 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 ಭೀಮ್.
ಪಾಂಪ್ಲೆಟ್ ಸೇರಿಸ್ಕೊಡು.
ಏನು ಸಾಮಾಜಿಕ ಅರಣ್ಯ ವಲಯ ಉಪವಿಭಾಗ ಏನು ಈ ಕಚೇರಿ ಮುಂದೆ ಸಾಮಾಜಿಕ ಅರಣ್ಯ ಉಪಯೋಗದಲ್ಲಿ ಉಪವಿಭಾಗದಲ್ಲಿ ನಡೆದಿರುವ ಭ್ರಷ್ಟಾಚಾರವನ್ನು ಸಮಗ್ರವಾಗಿ ತನಿಖೆ ಮಾಡಬೇಕು.
ಸ್ವಲ್ಪ ನೋವು.
ಮತ್ತೆ ಅದೇ ರೀತಿಯಾಗಿ ಇಲ್ಲಿ ಕಾರ್ಯನಿರ್ವಹಿಸ್ತಕ್ಕಂಥ ಸಹಾಯಕ ಸಂರಕ್ಷಣಾಧಿಕಾರಿಗಳಾದಂಥ ಕೆ ಪಿ ಧನಲಕ್ಷ್ಮಿ ಅವರನ್ನು ಅಮಾನತು ಮಾಡಬೇಕು ಅಂತೇಳಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ಸಂಘಟನೆ ಹೋರಾಟ ಹಮ್ಮಿಕೊಂಡಿದೆ. ಈ ಈ ಒಂದು ಸಾಮಾಜಿಕ ಅರಣ್ಯ ವಲಯದಲ್ಲಿ ಏನು ತುಂಬ ಭ್ರಷ್ಟಾಚಾರ ನಡೆದಿದೆ. ಏನು ಕರೆಂಟ್ ಲೈನ್ಗಳು ಹಾದು ಹೋಗ್ತವೆ ಅಂಥ ಜಾಗಗಳಲ್ಲಿ ಮರಗಳನ್ನು ನೆಡೆಸ್ತಾರೆ. ಅದು ಯಾಕಂದ್ರೆ ಬಿಲ್ ಮಾಡ್ಕೋತಾರೆ, ಆಮೇಲೆ ಆ ಮರಗಳನ್ನ ಅವರೇ ಕಡ್ದಾಕ್ತಾರೆ. ಅಂದರೆ ಏನು ಯೂಸ್ ಆಗ್ತಲ್ಲ, ಉಪಯೋಗ ಆಗ್ತಲ್ಲ. ಅಂಥ ಕೆಲಸ ಕಾಮಗಾರಿಗಳನ್ನ ತಕ್ಷಣ ನಿಲ್ಲಿಸಬೇಕು. ಮತ್ತು ಮಾಸ್ತೇನಹಳ್ಳಿ ಗ್ರಾಮ ಪಂಚಾಯ ಪಂಚಾಯತಿ ವ್ಯಾಪ್ತಿಯಲ್ಲಿ ರೋಡ್ ಸೈಡು ಏನು ತಮ್ಮ ಈ ಇಲಾಖೆಯಿಂದ, ಸಾಮಾಜಿಕ ಅರಣ್ಯ ಉಪವಿಭಾಗ ಇಲಾಖೆಯಿಂದ ರೋಡ್ ಸೈಡ್ ಮರಗಳು ನೆಡೆಸಿದ್ದಾರೆ, ಸಸಿಗಳು ನೆಟ್ಬಿಟ್ಟು ಅದಕ್ಕೆ ನಿರ್ವಹಣೆಗೆ ಕಾಸು ಇಷ್ಟು ಇಷ್ಟು ವರ್ಷ ಅಂತ. ಆದ್ರೆ ಎರಡು ಟೈಮ್ ಮಾಡಿದ್ದಾರೆ, ಇವಾಗ ಯಾವುದೋ ಒಂದು ಮರ ಇಲ್ಲ. ಗ್ರಾ ಮಾಸ್ತೇನಹಳ್ಳಿ ಗ್ರಾಮ
ಅಣ್ಣ, ಸ್ವಲ್ಪ ಹಿಂದೆ ನಡಿ ಮೇಲ್ಕೆ. ಇನ್ನ ಹಿಂದೆ ಬಾ.
ಬಾಳಿನಲ್ಲಿ ಕಂಡುಕೊಂಡೆ ಹೋರಾಟದ ದಾರಿಯ, ಬಾಳಿನಲ್ಲಿ ಕಂಡುಕೊಂಡೆ ಹೋರಾಟದ ದಾರಿಯ, ಕರೆದು ಕರೆದು ತೋರಿಸಿದೆ ಮಹಾಮನೆಯ ಬಿರುಕನು, ಕರೆದು ಕರೆದು ತೋರಿಸಿದೆ ಮಹಾಮನೆಯ ಬಿರುಕನು, ಕಾಡ ನಡುವಿನಿಂದ ಸಿಡಿದ ಗೋವಿನ ಕೂಗೆ, ಆಕಾಶದಾಗಲಕ್ಕೂ ನಿಂತ ಆಳವೇ, ಆಕಾಶದಾಗಲಕ್ಕೂ.
ಜಾತಿಯನ್ನು ಹೋದ ಬಿಡಲು ಲಕ್ಷ ಲಕ್ಷ ಜನರನು. ಕಟ್ಟೆಯ ರಂಗ ಕಿಳಿದ ಸ್ವಾಭಿಮಾನ ಸಮುದ್ರ, ಕಟ್ಟೆಯ ರಂಗ ಕಿಳಿದ ಸ್ವಾಭಿಮಾನ ಸಮುದ್ರ, ನಾಡ ನಡುವಿನಿಂದ ಸಿಡಿದ ನೋವಿನ ಕೂಗೆ, ಆಕಾಶದ ಅಗಲಕ್ಕೂ ನಿಂತ ಆಳವೇ, ಆಕಾಶದ ಅಗಲಕ್ಕೂ ನಿಂತ ಆಳವೇ. ಅಭಿಮಾನದ ನೇಗಿಲಿಂದ ಬಂಜರ ಅಭಿಮಾನದ ನೇಗಿಲಿಂದ ಬಂಜರು ನೆಲ ಉತ್ತವನೇ. ಪಾತಿ ಮಾಡಿ ನಾಟಿ ಹಾಕಿ ಬೆಳೆಯ ಕಾಣದೋದವನೇ, ಪಾತಿ ಮಾಡಿ ನಾಟಿ ಹಾಕಿ ಬೆಳೆಯ ಕಾಣದೋದವನೇ, ನಾಡ ನಡುವಿನಿಂದ ಸಿಡಿದ ನೋವಿನ ಕೂಗೆ, ಆಕಾಶದ ಅಗಲಕ್ಕೂ ನಿಂತ ಆಳವೇ, ಆಕಾಶದ ಅಗಲಕ್ಕೂ ನಿಂತ ಆಳವೇ.
ನಮ್ಮ ಆವಳು ತೋಳ್ಕೊಂಡು ಈ ಥರ ನಮ್ಗೆ ಅನ್ಯಾಯ ಆಗ್ತಾ ಇದೆ. ನಾವು ಇವಾಗ ಗುತ್ತಿಗೆ ಮಾಡ್ಕೊಂಡಿದ್ದೀವಿ, ಜಿ ಎಸ್ ಟಿ ಕಟ್ತಾ ಇದೀವಿ, ನಮಗೆ ಸರ್ಕಾರದಿಂದ ಬರೋ ಆ ಏನು ಆ ರೇಷನ್ನು ಎಕ್ಸೆಟ್ರಾ ಎಕ್ಸೆಟ್ರಾ ಹೋಗಿದೆ. ಇವ್ರು ನೋಡಿದ್ರೆ ನಾವು ಗುತ್ತಿಗೆ ಮಾಡ್ಕೊಂಡು ನಾವು ಜೀವನ ಮಾಡೋಣ ಅಂತ ಬಂದರೆ ಇವ್ರು ನಮಗೆ ತಾರತಮ್ಯ ನೋಡಿ ತಿರ್ಗಿ ಆಫೀಸಲ್ಲಿ ಹೋದರೆ ಅಲ್ಲಿ ಏಕೃಷ್ಣ ಫೋನ್ ಕಸ್ಕೊಳ್ಳೋದು ಇದೆಲ್ಲ ಮಾಡ್ತಾರೆ. ದಯವಿಟ್ಟು ನಮಗೆ ದಯವಿಟ್ಟು ನ್ಯಾಯ ಕೊಡಿಸಿ ಅಂತ ಹೇಳೋದಕ್ಕೋಸ್ಕರ ನಮ್ಮ ಸಂಘಟನೆ ಹೋರಾಟ ಮಾಡ್ತಾ ಇದೆ. ದಯಮಾಡಿ ನಮ್ಮ ಜಿಲ್ಲಾ ಸಂಚಾಲಕರ ಬಗ್ಗೆ ಯಾವುದೇ ಕಾರಣಕ್ಕೂ ನಮ್ಮನ್ನು ಬೆಂಗಳೂರು ತನಕ ಹೋಗೋದು ಡಿ ಸಿ ಆಫೀಸ್ ಮುಂದೆ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡೋದು ಖಂಡಿತ ನೀವೆಲ್ಲ ಈ ಬೇಡಿಕೆಗಳನ್ನು ಹೋರಾಟಿ ಒಂದು ದಿವಸ ನಮ್ಗೇನಾದ್ರು ಅವಕಾಶ ಕೊಟ್ಟರೆ ಕೊಟ್ಟರೆ ನಾವು ಬರ್ತೀವಿ.
ನಂಬಿಕೆ ನಂಬಿಕೆ ಇದೆ ನಿಮ್ಮ ಬಗ್ಗೆ ಕೇಳಿದ್ವಿ ನಾವು.
ಆಗಲಿ, ಡೆಫಿನೆಟ್ಲಿ ಆಗಲಿ, ಒಳ್ಳೆದಾಗಲಿ.